ಹಾಯ್ ಎಲ್ಲರೂ ಹೇಗಿದ್ದೀರಾ? Lambani aduge manege ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ರೆಸಿಪಿಯಲ್ಲಿ ನಾವು ನಿಮಗೆ ಮಾಡಿ ತೋರಿಸ್ತಾ ಇದ್ದೀವಿ ಮಾವಿನಕಾಯಿ ಶಿಕರ್ಣಿ. ಮಾವಿನಕಾಯಿ ಸುಗ್ಗಿ ಬಂದಿದೆಯಲ್ಲ, ಹಾಗಾಗಿ ಮಾವಿನಕಾಯಿ ಶಿಕರ್ಣಿ ಮಾಡೋದು ಹೇಗಂತ ತೋರಿಸ್ಕೊಡ್ತಾ ಇದ್ದೀವಿ. ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿ ನಾವು ಮಾವಿನಕಾಯಿ ತೊಗೊಂಡಿದ್ವಿ. ನಂತರ ಅದನ್ನು ಈ ಥರ ಸಿಪ್ಪೆ ಸುಲ್ಕೊತಾ ಇದ್ದೀವಿ ಸೈಡಿಂದ. ಈ ಥರ ಸಿಪ್ಪೆ ಸುಲ್ಕೊಳ್ಳೋದ್ರಿಂದ ತುಂಬಾ ಈಸಿ ಆಗುತ್ತೆ. ಈ ಥರ ಸಿಪ್ಪೆ ಸುಲ್ಕೊಂಡು ನಾವು ಬೇಕಾದರೆ ಈ ಥರ ಕಿವುಚ್ಕೋಬಹುದು. ಈ ಥರ ಎಲ್ಲ ಕಟ್ ಕಟ್ ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ನಾವು ಈ ಥರ ಕಿವುಚ್ಕೊಂಡಿದ್ದೀವಿ. ಚೆನ್ನಾಗಿ ಕೈಯಿಂದ ಕಿವುಚ್ಕೊಳೋದ್ರಿಂದ, ಮ್ಯಾಶ್ ಮಾಡ್ಕೊಳೋದ್ರಿಂದ ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಕೆಲವರು ಮಿಕ್ಸಿ ಜಾರಲ್ಲಿ ಕೂಡ ಇದನ್ನು ಪೇಸ್ಟ್ ಮಾಡ್ಕೊತಾರೆ. ಹಾಗೆ ಮಾಡೋದ್ರಿಂದ ಎಲ್ಲ ಥರ ರುಚಿ ಅಷ್ಟೊಂದು ಸರಿ ಬರೋದಿಲ್ಲ. ನೀವು ಇದೇ ಥರ ಮಾಡ್ಕೊಳ್ಳಿ ಮನೆಯಲ್ಲಿ, ತುಂಬಾ ಚೆನ್ನಾಗಿರುತ್ತೆ ಎಳೆ ಎಳೆದಾಗಿ. ನೀವು ಮಾವಿನಕಾಯಿ ಸುಗ್ಗಿ ಬಂದಿರೋದ್ರಿಂದ ನೀವು ಕೂಡ ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಡಿ, ತುಂಬಾ ರುಚಿಯಾಗಿರುತ್ತೆ. ಇದರಿಂದ ಹಲವಾರು ರೆಸಿಪಿಗೂ ಕೂಡ ಮಾಡ್ಬೋದು. ಈ ಥರ ಮಾಡಿ ನಾವು ಐಸ್ ಕ್ರೀಮ್ ಕೂಡ ಮಕ್ಕಳಿಗೆ ಗ್ಲಾಸಲ್ಲಿ ಹಾಕಿ ಐಸ್ ಕ್ರೀಮ್ ಕೂಡ ಮಾಡಿಕೊಡ್ಬೋದು. ನಂತರ ಇಲ್ಲಿ ನಾವು ಬೆಲ್ಲ ತೊಗೊಂಡಿದ್ದೀವಿ. ಅದು ಸಿಹಿ ತಕ್ಕಷ್ಟೇ, ಎಷ್ಟು ಸಿಹಿ ಬೇಕು ನಿಮಗೆ. ನಂತರ ಒಂದು 4 ಏಲಕ್ಕಿ ತೊಗೊಂಡು ಪೌಡ್ರ್ ಮಾಡಿ ಹಾಕಿದ್ವಿ. ಇದರಲ್ಲಿ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಬೆಲ್ಲ ಗ್ರೈಂಡ್ ಆಗೋದಕ್ಕೆ ಸ್ವಲ್ಪ 2 ಸ್ಪೂನ್ ಹಾಕ್ಕೊಂಡಷ್ಟೇ ಗ್ರೈಂಡ್ ಮಾಡ್ಕೊತಾ ಇದ್ದೀವಿ. ನೋಡಿ, ಇಲ್ಲಿ ಮಾವಿನಕಾಯಿ ಶಿಕರ್ಣಿ ರೆಡಿಯಾಗಿದೆ. ಸಾಂಪ್ರದಾಯಿಕವಾಗಿ ಮಾವಿನಕಾಯಿ ಶಿಕರ್ಣಿ ಮಾಡೋದು ಹೇಗಂತ ನಾವು ಇಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀವಿ. ತುಂಬಾ ರುಚಿಯಾಗಿರುತ್ತೆ. ಬಿಸಿ ಬಿಸಿ ಹೋಳಿಗೆಗೆ ಅಂತ ತುಂಬಾ ಸೂಪರಾಗಿ ಕಾಂಬಿನೇಷನ್ ಅಂತ ಹೇಳ್ಕೊಬೋದು. ನಂತರ ಇಲ್ಲಿ ಬಿಸಿ ಹೋಳಿಗೆಗೆ ಮಾವಿನಕಾಯಿ ಶಿಕರ್ಣಿ ಅಂದರೆ ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಮನೇಲಿ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ, Lambani aduge mane ಚಾನಲ್ನ ರೆಸಿಪಿಗಳು ನಿಮಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಎಲ್ರಿಗೂ ಹೊಸದಾಗಿ ನೋಡ್ತಿರೋದು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಮತ್ತೊಂದು ಹೊಸ ವಿಡಿಯೋನೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ಚೆನ್ನಾಗಿರಿ ಅಂತ ಹೇಳ್ತಾ, thank you for watching.